ಎಲ್ಲರಿಗೂ ನನ್ನ ನಮಸ್ಕಾರಗಳು. F A four model question paper with answers ಮಾದರಿ ಪ್ರಶ್ನೆ ಪತ್ರಿಕೆ ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆ ಹಾಗೂ ಅದರ ಜೊತೆಗೆ ಉತ್ತರಗಳು. ತರಗತಿ ಒಂಬತ್ತನೇ ವಿಷಯ ಗಣಿತ, ಒಂಬತ್ತನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಎಫ್ ಎ ಫೋರ್ ಪ್ರಶ್ನೆ ಪತ್ರಿಕೆಯ ಜೊತೆಗೆ ಉತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆ ನಾಲ್ಕು ಮಾದರಿ ಪ್ರಶ್ನೆ ಪತ್ರಿಕೆ. ಮೊದಲು ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ, ನಂತರ ಅದರ ಉತ್ತರಗಳನ್ನ ನೋಡೋಣ. ಹೇರಾನನ ಸೂತ್ರ, ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಹಾಗೂ ಸಂಖ್ಯಾಶಾಸ್ತ್ರ ಅನ್ನುವಂಥ ಘಟಕ. ವಿಷಯ ಗಣಿತ, ತರಗತಿ ಒಂಬತ್ತನೇ, ಸಮಯ ನಲವತ್ತೈದು ನಿಮಿಷ, ಅಂಕಗಳು ಇಪ್ಪತ್ತು. ಒಂದನೇ ಪ್ರಶ್ನೆಯನ್ನು ನೋಡೋಣ. ಬಹು ಆಯ್ಕೆ ಪ್ರಶ್ನೆಗಳು, ಒಂದು ಅಂಕದ ಎರಡು ಪ್ರಶ್ನೆಗಳಿದ್ದು ಒಟ್ಟು ಅಂಕಗಳು ಇಲ್ಲಿ ಎರಡಾಗಿರುತ್ತವೆ. ಹಾಗಾಗಿ ಬಹು ಆಯ್ಕೆ ಪ್ರಶ್ನೆಯಲ್ಲಿ ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಒಂದು ತ್ರಿಭುಜದ ಬಾಹುಗಳ ಉದ್ದ ನಾಲ್ಕು ಸೆಂಟಿಮೀಟರ್, ಆರು ಸೆಂಟಿಮೀಟರ್ ಮತ್ತು ಏಳು ಸೆಂಟಿಮೀಟರ್ ಆದ್ರೆ ಆ ತ್ರಿಭುಜದ ಸುತ್ತಳತೆ ಎಷ್ಟು ಅಂತ ಎ ಬಿ ಸಿ ಡಿ ನಾಲ್ಕು ಆಪ್ಷನ್ಗಳನ್ನು ಕೊಟ್ಟಿದ್ದಾರೆ. ಸರಿಯಾದ ಸೂಕ್ತವಾದ ಉತ್ತರವನ್ನು ಆಯ್ಕೆ ಮಾಡಿ ಕ್ರಮಾಕ್ಷರದೊಂದಿಗೆ ಇಲ್ಲಿ ಉತ್ತರವನ್ನು ಬರೀತಕ್ಕಂಥದ್ದು. ಇನ್ನು ಎರಡನೇದು, ಒಂದು ಗೋಳದ ತ್ರಿಜ್ಯ ಏಳು ಸೆಂಟಿಮೀಟರ್ ಆದ್ರೆ ಅದರ ಮೇಲ್ಮೈ ವಿಸ್ತೀರ್ಣವನ್ನ A option, B option, C ಮತ್ತು ಡಿ ನಾಲ್ಕು ಆಪ್ಷನ್ಗಳು ಕೊಟ್ಟಿದ್ದಾರೆ. ಸೂಕ್ತವಾದ ಉತ್ತರವನ್ನು ಬರೀತಕ್ಕಂಥದ್ದು. ಇನ್ನು ಎರಡನೇ ಕ್ವಶನ್, ಇವು ಕೂಡ ಒಂದು ಅಂಕದ ಎರಡು ಪ್ರಶ್ನೆಗಳನ್ನು, ಇಲ್ಲೂ ಕೂಡ ಟೋಟಲ್ ಅಂಕಗಳು ಎರಡು. ಮೂರನೇ ಪ್ರಶ್ನೆ, ಶಂಕುವಿನ ಘನಫಲ ಕಂಡುಹಿಡಿಯುವ ಸೂತ್ರ ಬರೆಯಿರಿ. ನಾಲ್ಕನೇದು, ಒಂದೇ ಎತ್ತರ ಮತ್ತು ಒಂದೇ ತ್ರಿಜ್ಯ ಹೊಂದಿರುವ ಒಂದು ಸಿಲಿಂಡರಿನ ಘನಫಲ ತೊಂಬತ್ತು ಸೆಂಟಿಮೀಟರ್ ಕ್ಯೂಬ್ ಆದರೆ ಅದೇ ಶಂಕುವಿನ ಘನಫಲವೆಷ್ಟು ಅಂತ. ಅಂದ್ರೆ ಶಂಕುವಿನ ಮತ್ತು ಸಿಲಿಂಡರ್ನ ಎತ್ತರ ಮತ್ತು ತ್ರಿಜ್ಯಗಳು ಒಂದೇ ಆದಾಗ ಸಿಲಿಂಡರ್ ಘನಫಲ ತೊಂಬತ್ತಿದ್ದಾಗ ಶಂಕುವಿನ ಘನಫಲ ಎಷ್ಟು ಅಂತ ಪ್ರಶ್ನೆ. ಇನ್ನು ಎರಡು ಅಂಕದ ಪ್ರಶ್ನೆಗಳು, ಎರಡು ಅಂಕದ ಮೂರು ಪ್ರಶ್ನೆಗಳಿದ್ದು ಒಟ್ಟು ಅಂಕಗಳು ಆರು. ಐದನೇ ಪ್ರಶ್ನೆ, ತ್ರಿಜ್ಯ ಆರು ಸೆಂಟಿಮೀಟರ್ ಮತ್ತು ಎತ್ತರ ಏಳು ಸೆಂಟಿಮೀಟರ್ ಇರುವ ಶಂಕುವಿನ ಘನಫಲವನ್ನು ಕಂಡುಹಿಡಿಯಿರಿ. ಇನ್ನು ಆರನೇ ಪ್ರಶ್ನೆ, ಬಾಹುವಿನ ಉದ್ದ ಹತ್ತು ಸೆಂಟಿಮೀಟರ್ ಇರುವ ಸಮಬಾಹು ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಏಳನೇ ಪ್ರಶ್ನೆ, ಹನ್ನೊಂದು ಪಾಯಿಂಟ್ ಎರಡು ಸೆಂಟಿಮೀಟರ್ ತ್ರಿಜ್ಯ ಇರುವ ಗೋಳದ ಘನಫಲವನ್ನು ಕಂಡುಹಿಡಿಯಿರಿ. ಇನ್ನ ಮೂರು ಅಂಕದ ಪ್ರಶ್ನೆಗಳು, ಇಲ್ಲಿ ಎರಡು ಪ್ರಶ್ನೆಗಳಿದ್ದು ಪ್ರತಿಯೊಂದಕ್ಕೂ ಮೂರು ಮೂರು ಅಂಕಗಳು, ಪ್ರಶ್ನೆಗಳ ಸಂಖ್ಯೆ ಎರಡು, ಒಟ್ಟು ಅಂಕಗಳಲ್ಲಿ ಎಷ್ಟು ಆರು. ಎಂಟನೇ ಪ್ರಶ್ನೆ, ತ್ರಿಭುಜಾಕಾರದ ಬಾಹುಗಳ ಅನುಪಾತ ಮೂರು ಅನುಪಾತ ಐದು ಅನುಪಾತ ಏಳು ಆಗಿದೆ ಮತ್ತು ಅದರ ಸುತ್ತಳತೆಯು ಮೂರ್ನೂರು ಮೀಟರ್ ಇದೆ. ಹಾಗಾದ್ರೆ ಅದರ ವಿಸ್ತೀರ್ಣವನ್ನು ಕಂಡುಹಿಡಿರಿ. ಒಂಬತ್ತನೇದು, ಒಂದು ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ ಮೂರ್ನೂರ ಎಂಟು ಸೆಂಟಿಮೀಟರ್ ಸ್ಕ್ವೇರ್ ಮತ್ತು ಅದರ ಓರೆ ಎತ್ತರ ಹದಿನಾಲ್ಕು ಸೆಂಟಿಮೀಟರ್ ಆಗಿದೆ. ಶಂಕುವಿನ ಪಾದದ ತ್ರಿಜ್ಯ ಅಂದ್ರೆ ಆರನ್ನ ಕಂಡುಹಿಡಿಯಬೇಕು ಮತ್ತು ಅದರ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನ ಕಂಡುಹಿಡಿಯಬೇಕು. ಐದನೇ ಪ್ರಶ್ನೆ, ನಾಲ್ಕು ಅಂಕದ ಪ್ರಶ್ನೆ, ನಾಲ್ಕು ಅಂಕದ ಒಂದು ಪ್ರಶ್ನೆ, ಒಟ್ಟು ಅಂಕಗಳು ನಾಲ್ಕು.
ಈ ದತ್ತಾಂಶಗಳಿಗೆ ಒಂದು ಆವೃತ್ತಿ ಬಹುಭುಜಾಕೃತಿಯನ್ನು ರಚಿಸಿ ಅಂತ ಜೀವನ ನಿರ್ವಹಣಾ ಸೂಚ್ಯಂಕ ಮತ್ತು ವಾರಗಳ ಸಂಖ್ಯೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಆವೃತ್ತ ಬಹುಭುಜಾಕೃತಿಯನ್ನು ರಚಿಸಿ ಅನ್ನುವಂಥದ್ದು. ಈಗ ಆ ಒಂದು ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆ ನಾಲ್ಕರ ಮಾದರಿ ಪ್ರಶ್ನೆ ಪತ್ರಿಕೆ ಜೊತೆಗೆ ಪರಿಹಾರಗಳನ್ನು ನೋಡೋಣ. ಈಗಾಗಲೇ ಪ್ರಶ್ನೆಗಳನ್ನು ನಾನು ಓದಿದ್ದೇನೆ. ಒಂದು ತ್ರಿಭುಜದ ಬಾಹುಗಳ ಉದ್ದ ನಾಲ್ಕು, ಆರು ಮತ್ತು ಏಳು ಸೆಂಟಿಮೀಟರ್ ಆದ್ರೆ ಆ ತ್ರಿಭುಜದ ಸುತ್ತಳತೆ ಅಂತ ಕೇಳಿದ್ರೆ ಸುತ್ತಳತೆ ಅಂದ್ರೆ ಮೂರು ಬಾಹುಗಳನ್ನ ಕೂಡಿಸಿದಾಗ ಬರುವಂತದ್ದೇ ಸುತ್ತಳತೆ. ಅದು ಎಷ್ಟು? ಹದಿನೇಳು ಸೆಂಟಿಮೀಟರ್. ಸಿ ಇದು ಆಪ್ಷನ್ ಕರೆಕ್ಟ್. ಒಂದು ಗೋಳದ ತ್ರಿಜ್ಯ ಏಳು ಸೆಂಟಿಮೀಟರ್ ಆದ್ರೆ ಅದರ ಮೇಲ್ಮೈ ವಿಸ್ತೀರ್ಣ ಅಂತ ಕೇಳಿದ್ರೆ ಗೋಳದ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಫೋರ್ ಪೈ ಆರ್ ಸ್ಕ್ವೇರ್ ಅನ್ನುವಂಥ ಸೂತ್ರವನ್ನು ಹಚ್ಚಿ ಅದನ್ನ ನಾವು ಏನ್ ಮಾಡಬೇಕು, ತ್ರಿಜ್ಯವನ್ನ ಏಳು ಅಂತ ಆದೇಶಿಸಿದಾಗ ಬಂದಿರತಕ್ಕಂಥ ಉತ್ತರ ಆರ್ನೂರ ಹದಿನಾರು ಸೆಂಟಿಮೀಟರ್ ಸ್ಕ್ವೇರ್. ಇದು ಫೋರ್ ಪೈ ಆರ್ ಸ್ಕ್ವೇರ್ ಅನ್ನುವಂಥದ್ದು ಗೋಳದ ಮೇಲ್ಮೈ ವಿಸ್ತೀರ್ಣ. ಅರ್ಧ ಗೋಳ, ಪೂರ್ಣ ಗೋಳದ ಮೇಲ್ಮೈ ವಿಸ್ತೀರ್ಣ, ಮೇಲ್ಮೈ ಇರಲಿ ಪಾರ್ಶ್ವ ಎರಡು ಒಂದೇ ಆಗಿರುತ್ತೆ. ಹಾಗಾಗಿ ಫೋರ್ ಇಂಟು ಪೈ ಅಂದ್ರೆ twenty two divide by seven into R ಅಂದ್ರೆ ತ್ರಿಜ್ಯ ಎಷ್ಟಿದೆ, ಏಳಿದೆ, ಏಳನ್ನೇ ಎರಡು ಸಲ ಬರೀಬೇಕು ಅಂತ. ಹಾಗಾಗಿ ಇಲ್ಲಿ ಏಳು ಏಳು ಕ್ಯಾನ್ಸಲ್ ಆಯ್ತು, ನಾಲ್ಕು ಇಪ್ಪತ್ತೆರಡು ಎಂಬತ್ತೆಂಟು, ಎಂಬತ್ತೆಂಟು ಏಳೆ ಆರ್ನೂರ ಹದಿನಾರು. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಒಂದು ಶಂಕುವಿನ ಘನಫಲ ಕಂಡುಹಿಡಿಯುವ ಸೂತ್ರ one by three pi R square H ಅನ್ನುವಂತ ಉತ್ತರ. ಒಂದೇ ಎತ್ತರ ಮತ್ತು ಒಂದೇ ತ್ರಿಜ್ಯ ಹೊಂದಿರುವ ಒಂದು ಸಿಲಿಂಡರ್ನ ಘನಫಲ ಮತ್ತು ಶಂಕುವಿನ ಘನಫಲ ಅಂದ್ರ ಶಂಕುವಿನ ಘನಫಲವು ಸಿಲಿಂಡರ್ನ ಮೂರನೇ ಒಂದು ಭಾಗಕ್ಕೆ ಸಮನಾಗಿರುತ್ತದೆ. ಯಾವಾಗ ಅಂದ್ರೆ ಒಂದೇ ಎತ್ತರ ಮತ್ತು ಒಂದೇ ತ್ರಿಜ್ಯವನ್ನು ಹೊಂದಿದ್ದಾಗ. ಹಾಗಾಗಿ ಶಂಕುವಿನ ಘನಫಲ ಎಷ್ಟಿರ್ತದೆ ಅಂದ್ರೆ ಸಿಲಿಂಡರ್ನ ಮೂರನೇ ಒಂದು ಭಾಗ ಅಂದ್ರೆ ಒನ್ ಬೈ ತ್ರೀ ಇಂಟು cylinder ಘನಫಲ. One by three into cylinder ಘನಫಲ ತೊಂಬತ್ತಿದೆ, ಮೂರು ಅಂದ್ರೆ ಮೂರು, ಮೂರು ಮೂವತ್ಲೆ ತೊಂಬತ್ತು ಅಂದ್ರೆ ಮೂವತ್ತೊಂದ್ಲೆ ಮೂವತ್ತು ಸೆಂಟಿಮೀಟರ್ ಕ್ಯೂಬ್ ಆ ಶಂಕುವಿನ ಘನಫಲವನ್ನ ಆಗಿರುತ್ತೆ. ಇನ್ನು ಐದನೇ ಕ್ವಶನ್, ತ್ರಿಜ್ಯ ಆರು ಸೆಂಟಿಮೀಟರ್ ಮತ್ತು ಎತ್ತರ ಏಳು ಸೆಂಟಿ ಏಳು ಸೆಂಟಿಮೀಟರ್ ಇರುವ ಶಂಕುವಿನ ಘನಫಲವನ್ನು ಕಂಡುಹಿಡಿಯಿರಿ. ಶಂಕುವಿನ ಘನಫಲ one by three pi R square H ಇದೆ. ಶಂಕುವಿನ ಘನಫಲ is equal to one by three pi R, ಇದು ಮತ್ತೆ ಆರ್, ಇದು ಎಚ್ ಅಂತಕ್ಕಂಥದ್ದು. ಎತ್ತರ ಎಷ್ಟು? ಏಳು ಸೆಂಟಿಮೀಟರ್. ಇಲ್ಲಿ ಆರ್ ಅನ್ನ ತ್ರಿಜ್ಯ ಬರೆಯಲಾಗಿದೆ, ಎತ್ತರವನ್ನು ಇಲ್ಲಿ ಏಳು ಸೆಂಟಿಮೀಟರ್ ಅಂತ ಬರೆಯಲಾಗಿದೆ. ಈಗ ಏಳು ಏಳು ಕ್ಯಾನ್ಸಲ್ ಆಯ್ತು, ಮೂರು ಅಂದ್ರೆ ಮೂರು, ಮೂರು ಎರಡಲೆ ಆರು ಅಂದ್ರೆ ಆರು ಎರಡಲೆ ಹನ್ನೆರಡು, ಹನ್ನೆರಡು ಇಂಟು ಇಪ್ಪತ್ತೆರಡು ಅಂದ್ರೆ ಎರಡ್ ನೂರ ಅರವತ್ನಾಲ್ಕು ಸೆಂಟಿಮೀಟರ್ ಕ್ಯೂಬ್. ಯಾಕಂದ್ರೆ ಇದು ಘನಫಲ ಇರುವುದರಿಂದ. ನೆಕ್ಸ್ಟ್ ಆರನೇ ಪ್ರಶ್ನೆ, ಬಾಹುವಿನ ಉದ್ದ ಹತ್ತು ಸೆಂಟಿಮೀಟರ್ ಇರುವ ಸಮಬಾಹು ತ್ರಿಭುಜದ ವಿಸ್ತೀರ್ಣ ಅಂತ. ತ್ರಿಭುಜದ ಬಾಹುಗಳು ಎ ಬಾಹುವಿನ ಉದ್ದ ಹತ್ತು, ಬಿ ಹತ್ತು, ಸಿ ಹತ್ತು. ಯಾಕಂದ್ರೆ ಸಮಬಾಹು ತ್ರಿಭುಜದ ಎಲ್ಲಾ ಬಾಹುಗಳು ಸಮನಾಗಿರುತ್ತೆ. ಹಾಗಾಗಿ S is equal to A plus B plus C ಬಾಗಿಲೆ two ಅಂತಿದೆ. ಹಾಗಾಗಿ ten plus ten plus ten thirty by two ಅಂದ್ರೆ ಇದು ಎಸ್ is equal to ಎಷ್ಟು ಬಂತು? ಹದಿನೈದು ಅಂತ. ಅಂದ್ರೆ ಆ ತ್ರಿಭುಜದ ಸುತ್ತಳತೆ ಅರ್ಧ. ಇನ್ನು ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಬೇಕಾದ್ರೆ square root of S into S minus A, S minus B into S minus C ಅಂತಿದೆ. ಎಸ್ ಅಂದ್ರೆ ಹದಿನೈದು, ಎ ಅಂದ್ರೆ ಮೊದಲನೇ ಬಾಹು ಹತ್ತು, ಬಿ ಅಂದ್ರೆ ಎರಡನೇ ಬಾಹು ಹತ್ತು, ಸಿ ಅಂದ್ರೆ ಮೂರನೇ ಬಾಹು ಹತ್ತು, ಪ್ರತಿಯೊಂದು ಹತ್ತಿವೆ. ಈಗ ಹದಿನೈದರ ಹತ್ತು ಐದು, ಹದಿನೈದರ ಹತ್ತು ಐದು, ಹದಿನೈದರ ಹತ್ತು ಐದು. ಇಲ್ಲಿ ಹದಿನೈದನ್ನ ತ್ರೀ ಇಂಟು ಫೈವ್ ಅಂತ ಬರಲ್ಲ, ಇವೆರಡರ ಒಂದು ಜೋಡಿ ಆಯ್ತು. ಈ ಜೋಡಿಗೆ ಇದು ತ್ರೀ ಇಂಟು ಫೈವ್ ಅಂತ ಬರುತ್ತಲ್ಲ, ಆ ತ್ರೀ ಇಂಟು ಫೈವ್ ನಲ್ಲಿ ಇವೆರಡು ಒಂದು ಜೋಡಿಯನ್ನು ತೆಗೆದುಕೊಂಡಿದ್ದೇನೆ. ಇಲ್ಲಿ ಇಲ್ಲೊಂದು ಜೋಡಿ, ಇಲ್ಲೊಂದು ಜೋಡಿ, ಒಂದ್ ತ್ರೀ ಉಳಿತು. ಈಗ ಐದು ಇಂಟು ಐದು ಅಂದ್ರೆ ಇಪ್ಪತ್ತೈದರ ವರ್ಗಮೂಲ ಐದು, ಐದು ಇಂಟು ಐದು ಅಂದ್ರೆ ಇಪ್ಪತ್ತೈದರ ವರ್ಗಮೂಲ ಐದು, ಐದು ಐದಲೇ ಇಪ್ಪತ್ತೈದು ರೂಟ್ ಮೂರು ಸೆಂಟಿಮೀಟರ್ ಸ್ಕ್ವೇರ್ ಅನ್ನುವಂತ ಉತ್ತರ. ಇನ್ನು ಹನ್ನೊಂದನೇ ಪ್ರಶ್ನೆ, ಹನ್ನೊಂದು ಪಾಯಿಂಟ್ ಎರಡು ಸೆಂಟಿಮೀಟರ್ ತ್ರಿಜ್ಯದ ಗೋಳದ ಘನಫಲವನ್ನು ಕಂಡುಹಿಡಿ. ಗೋಳದ ಘನಫಲ is equal to four by three pi r cube ಅಂತಿದೆ. ಆ four by three pi into r cube ಅನ್ನು ಇಲ್ಲಿ ಸೂತ್ರವನ್ನು ಬಳಸಲಾಗಿದೆ. ಇಲ್ಲಿ ಛೇದವನ್ನೆಲ್ಲ ಹೊಡೆದಾಗ ಆ ಗೋಳದ ಘನಫಲ ಐದು ಸಾವಿರದ ಎಂಟುನೂರ ಎಂಬತ್ತೇಳು ಪಾಯಿಂಟ್ ಮೂರು ಎರಡು ಸೆಂಟಿಮೀಟರ್ ಕ್ಯೂಬ್ ಅನ್ನುವಂತ ಉತ್ತರ. ಇನ್ನು ಮೂರು ಅಂಕದ ಪ್ರಶ್ನೆಗಳು, ಎರಡು ಪ್ರಶ್ನೆಗಳಿದ್ದು ಒಟ್ಟು ಆರು ಅಂಕಗಳು. ತ್ರಿಭುಜಾಕಾರದ ಬಾಹುಗಳು ಮೂರು ಐದು ಏಳು ಆಗಿದೆ, ಅದರ ಸುತ್ತಳತೆ ಮೂರ್ನೂರು ಆದ್ರೆ ವಿಸ್ತೀರ್ಣ ಕಂಡುಹಿಡಿಯಿರಿ. ತ್ರಿಭುಜಾಕಾರದ ಬಾಹುಗಳು ಮೂರು ಎಕ್ಸ್, ಐದು ಎಕ್ಸ್ ಮತ್ತು ಏಳು ಎಕ್ಸ್ ಮೀಟರ್ಗಳಾಗಲಿ. ತ್ರಿಭುಜದ ಸುತ್ತಳತೆ ಮೂರು ಅಂತ ಕೊಟ್ಟಿದ್ದಾರೆ. ಸುತ್ತಳತೆ ಆದ್ಮೇಲೆ ಮೂರು ಬಾಹುಗಳನ್ನ ಕೂಡಿಸಿದಾಗ ಅದು ಹದಿನೈದು ಎಕ್ಸ್ ಆಯ್ತು. ಹಾಗಾದ್ರೆ ಎಕ್ಸ್ is equal to ಇಪ್ಪತ್ತು ಮೀಟರ್. ಆ ತ್ರಿಭುಜದ ಬಾಹುಗಳು ಮೂರು ಇಂಟು ಎಕ್ಸ್ ಅಂದ್ರೇನು, ಇಲ್ಲಿ ಮೂರು ಎಕ್ಸ್ ಅಂತಿದೆ. ಮೂರು ಇಂಟು ಇಪ್ಪತ್ತು ಅರವತ್ತು ಮೀಟರ್, ಐದು ಇಂಟು ಇಪ್ಪತ್ತು ನೂರು ಮೀಟರ್, ಏಳು ಇಂಟು ಇಪ್ಪತ್ತು ಅಂದ್ರೆ ಏಳು ಇಂಟು ಎಕ್ಸ್ ಅಂದ್ರೆ ಏಳು ಇಂಟು ಇಪ್ಪತ್ತು is equal to ನೂರ ನಲವತ್ತು. ಹಾಗಾದ್ರೆ ಆ ತ್ರಿಭುಜದ ಬಾಹುಗಳು ಅರವತ್ತು, ನೂರು ಮತ್ತು ನೂರ ನಲವತ್ತು ಅಂತ. ಇನ್ನು S is equal to A plus B plus C by two ಅಂತಕ್ಕಂಥದ್ದು ಕಂಡುಹಿಡಿಬೇಕಿಲ್ಲಿ. ಎಸ್ is equal to ಅರವತ್ತು ಪ್ಲಸ್ ನೂರು ಪ್ಲಸ್ ಅಂದ್ರೆ ಆ ತ್ರಿಭುಜದ ಅರ್ಧ ಸುತ್ತಳತೆ, ಸುತ್ತಳತೆ ಅರ್ಧ ನೂರೈವತ್ತು ಮೀಟರ್. ಈ ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರವನ್ನು ಮತ್ತೆ ಬಳಸಲಾಗಿದೆ. ಇಲ್ಲಿ ಬೆಲೆಗಳನ್ನು ಕಂಡುಹಿಡಿದಾಗ ಇದು ಹದಿನೈದು ಒಂದೂರ ಐವತ್ತು ಹತ್ತಲೆ ಒಂದ್ ಸಾವಿರದ ಐದ್ನೂರ ಆಯ್ತು. ಇದು ತೊಂಬತ್ತು ಇಂಟು ಐವತ್ತು ಅಂದ್ರೆ ತೊಂಬತ್ತು ಇಂಟು ಐವತ್ತು ಅಂದ್ರೆ ಇದು ನಾಲ್ಕು ಸಾವಿರದ ಐದ್ನೂರ ಆಗುತ್ತೆ. ನಾ ತೊಂಬತ್ತು ಇಂಟು ಐವತ್ತು ಅಂದ್ರೆ ನಾಲ್ಕು ಸಾವಿರದ ಐದ್ನೂರು. ಈ ಐದ್ ನಾಲ್ಕು ಸಾವಿರದ ಐದ್ನೂರನ್ನ ಹದಿನೈದು ನೂರು ಇಂಟು ಹದಿನೈದು ನೂರು ಇಂಟು ಮೂರು ಅಂತ ಮಾಡ್ಕೊಳ್ಳಲಾಗಿದೆ. ಹಾಗಾಗಿ ಇಲ್ಲಿ ಹದಿನೈದು ನೂರು ಇಲ್ಲೊಂದಿದೆ ಗುಣಾಕಾರ, ಮತ್ತೊಂದು ಹದಿನೈದು ನೂರು, ಎರಡು ಹದಿನೈದು ನೂರು, ಒಂದು ರೂಟ್ ಮೂರು ಉಳಿತು. ಹಾಗಾಗಿ ಇದು ಹದಿನೈದು ನೂರರ ಇಂಟು ಹದಿನೈದು ನೂರು ಅಂದ್ರೆ ಹದಿನೈದು ನೂರಾಗಿ ಸ್ಕ್ವೇರ್ ರೂಟ್ ಆಫ್ ತ್ರೀ ಹಾಗೆ ಉಳಿತು. ಇಷ್ಟು ತ್ರಿಭುಜದ ವಿಸ್ತೀರ್ಣ. ಇನ್ನು ಒಂಬತ್ತನೇ ಪ್ರಶ್ನೆ, ಒಂದು ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ ಕೊಟ್ಟಿದ್ದಾರೆ. ವಕ್ರ ಮೇಲ್ಮೈ ವಿಸ್ತೀರ್ಣ ಮತ್ತು ಓರೆ ಎತ್ತರ ಕೊಟ್ಟಿದ್ದಾರೆ. ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ ಮುನ್ನೂರ ಎಂಟು ಆದ್ರೆ ವಕ್ರ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ pi r is equal to ಮುನ್ನೂರ ಎಂಟು. ಪೈ ಅಂದ್ರೆ twenty two divide by seven, r ಅಂದ್ರೆ ಹಾಗೆ ಇಡಲಾಗಿದೆ, ಎಲ್ ಅಂದ್ರೆ ಓರೆ ಎತ್ತರ ಕೊಟ್ಟಿದ್ದಾರೆ. ಈಗ ಇದು ಏಳು ಅಂದ್ರೆ ಏಳು, ಏಳು ಎರಡಲೆ ಹದಿನಾಲ್ಕು ಅಂದ್ರೆ ಇಪ್ಪತ್ತೆರಡು ಎರಡಲೆ ನಲವತ್ನಾಲ್ಕು, ಆರ್ is equal to ಮುನ್ನೂರ ಎಂಟು. ಇವೆರಡು ಗುಣಾಕಾರ ಮಾಡಿದಾಗ ನಲವತ್ನಾಲ್ಕು ಭಾಗಿಲೆ ಆಯ್ತು. ಇದನ್ನ ಛೇದವನ್ನು ಹೊಡೆದಾಗ ಇದು ಏಳೇ ಹೋಗುತ್ತೆ. ಹಾಗಾಗಿ ತ್ರಿಜ್ಯ ಏಳು ಸೆಂಟಿಮೀಟರ್. ತ್ರಿಜ್ಯ ಆದ ನಂತರ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಹೇಳಿದ್ದಾರೆ. ಪೂರ್ಣ ಮೇಲ್ಮೈ ಅಂದ್ರೆ pi r into bracket r plus L. Pi ಅಂದ್ರೆ twenty two divide by seven, r ಅಂದ್ರೆ ಏಳು ಈಗಾಗಲೇ ಕಂಡುಹಿಡಿದೀವಿ, ಆರ್ ಅಂದ್ರೆ ಏಳು, ಎಲ್ ಅಂದ್ರೆ ಹದಿನಾಲ್ಕು. ಈ ಏಳು ಏಳು ಕ್ಯಾನ್ಸಲ್ ಆಯ್ತು ಈಗ, ಅಥವಾ ಇಲ್ಲಿ ಕ್ಯಾನ್ಸಲ್ ಮಾಡಲಾಗಿದೆ ಇದಕ್ಕೆ. ಈಗ ಏಳು ಪ್ಲಸ್ ಹದಿನಾಲ್ಕು ಇಪ್ಪತ್ತೊಂದು, ಇಪ್ಪತ್ತೆರಡು ಇಪ್ಪತ್ತೊಂದಲಿ ಅದು ನಾಲ್ಕುನೂರ ಅರವತ್ತೆಂಟು ಅರವತ್ತೆರಡು ಸೆಂಟಿಮೀಟರ್ ಸ್ಕ್ವೇರ್.
ಇನ್ನು ಈ ಕೆಳಗಿನ ದತ್ತಾಂಶಗಳಿಗೆ ಆವೃತ್ತಿ ಬಹುಭುಜಾಕೃತಿ, ಜೀವನ ನಿರ್ವಹಣಾ ಸೂಚ್ಯಂಕ, ಇಲ್ಲಿ ಮಧ್ಯ ಬಿಂದುಗಳನ್ನು ಕಂಡುಹಿಡಿಯಲಾಗಿದೆ. ವಾರಗಳ ಸಂಖ್ಯೆಯನ್ನು ಇಲ್ಲಿ ತೆಗೆದುಕೊಳ್ಳಲಾಗಿದೆ, ಒಟ್ಟು ಐವತ್ತೆರಡು ಅಂತಕ್ಕಂಥದ್ದು. ಈಗ ನೂರ ನಲವತ್ತೈದು ಇದ್ದಾಗ ಐದನ್ನ ಗುರುತಿಸೋದು, ನೂರ ಐವತ್ತೈದು ಇದ್ದಾಗ ಹತ್ತು ಅಂತ. ಈಗ ಇಲ್ಲಿ ಆ ನಕ್ಷೆಯನ್ನು ಇಲ್ಲಿ ಹಾಕಲಾಗಿದೆ. ಇಲ್ಲಿ ನೂರ ಮೂವತ್ತೈದರಿಂದ ಅಂದ್ರೆ ನೂರ ನಲವತ್ತೈದು ಇದ್ದಾಗ ನೂರ ನಲವತ್ತೈದು ಇದ್ದಾಗ ಇದನ್ನ ಐದು ಅಂತ ತೆಗೆದುಕೊಳ್ಳಲಾಗಿದೆ. ನೂರ ಐವತ್ತೈದು ಇದ್ದಾಗ ನೂರ ಐವತ್ತೈದು ಇದ್ದಾಗ ಎಷ್ಟಿದೆ? ಹತ್ತಿದೆ. ಆ ಕಡೆ ನೋಡ್ತಾ ಹೋಗ್ಬೇಕು. ಆಮೇಲೆ ನೂರ ಅರವತ್ತೈದು ಇದ್ದಾಗ ಇದು ನೂರ ಅರವತ್ತೈದು ಇದ್ದಾಗ ಎಷ್ಟಿದೆ? ಇಪ್ಪತ್ತಿದೆ. ಅಲ್ಲಿ ನೋಡಿ ಬೆಲೆಗಳನ್ನು ಗುರುತಿಸುವುದರ ಮೂಲಕ ಜಿ ಇದು ಒಂದು ನಕ್ಷೆಯನ್ನು ಇಲ್ಲಿ ಹಾಕ್ತಕ್ಕಂಥ. ಆದ್ಮೇಲೆ ಈ ರೀತಿಯಾಗಿ ನಾನು ಒಂಬ ಎಂಟು, ಒಂಬತ್ತು ಮತ್ತು ಹತ್ತನೇ ತರಗತಿಗೆ ಸಂಬಂಧಪಟ್ಟಿರುವಂತೆ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಎಲ್ಲ ಎಂಟು ಚಟುವಟಿಕೆಗಳು ಮತ್ತು ನಾಲ್ಕು ರೂಪಣಾತ್ಮಕ ಪರೀಕ್ಷೆಗಳ ಮಾದರಿ ಪ್ರಶ್ನೆ ಪತ್ರಿಕೆಗಳ ಜೊತೆಗೆ ಉತ್ತರಗಳು ಕೂಡ ವಿಡಿಯೋವನ್ನು ಮಾಡಿದ್ದೇನೆ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರೋ ತಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು.